ದೂರದಿಂದ ನೋಡುವಾಗ ಹೆಣ್ಣು ಹಗೆಯಾಗಿ ಕಂಡ್ಲು ಹತ್ತಿರ ಹೋಗಿ ನಾನೇ ಹೆಣ್ಣಾದ ಪ್ರಾರಂಭದಲ್ಲಿ ಹೆಣ್ಣು ಪಾಪ ಅಂತ ಕಂಡಿತು ಯಾವಾಗ ಗಂಡ ಮಗ ಪ್ರಾಣಕ್ಕಿಂತ ನೀನೇ ಹೆಚ್ಚು ಅಮ್ಮ ಅಂತ ಹೇಳಿದಾಗ ಹಬ್ಬ ಹೆಣ್ಣಿನ ಬದುಕೆ ಅಂತ ಗೌರವ ಹುಟ್ಟಿತು ಕೊನೆಗೆ ಗಂಡನೂ ಇಲ್ಲ ಮಗನೂ ಇಲ್ಲ ಅಂತ ಆಗುವ ಸ್ಥಿತಿಯಲ್ಲಿ ಮತ್ತೊಬ್ಬ ಗಂಡನ್ನು ಹುಡುಕುವ ಬದಲು ಈ ಪ್ರಾಣವೇ ಬೇಡ ಅಂತ ತ್ಯಜಿಸುವುದಕ್ಕೆ ಮುಂದಾಗುವುದಕ್ಕೆ ನಾನೇ ಹೊರಟ ಕಾಲಕ್ಕೆ ಹೆಣ್ಣು ತಾಯಿ ಅಂತ ಅರ್ಥ ಆಗಿ ಕೈ ಮುಗಿದು ಹೋಯ್ತು ಸ್ವಾಮಿ ಆಗ ಆಲೋಚನೆ ಮಾಡಿದ್ದೆ ನಾನು ಏನು ಬಾಲ್ಯದಲ್ಲಿ ತಂದೆಯ ಯೌವನದಲ್ಲಿ ಗಂಡನ ಮುಪ್ಪಿನಲ್ಲಿ ಮಕ್ಕಳ ಅಧೀನದಲ್ಲಿ ಹೆಣ್ಣು ಇರಬೇಕು ಸ್ವಾತಂತ್ರ್ಯ ಕೊಡಬಾರದು ಹೆಣ್ಣಿಗೆ ಯಾರು ಸ್ಮೃತಿಕಾರ ಹೀಗೆ ಹೇಳಿದ್ದಾನಲ್ಲ ಆ ನೆಲೆಯಲ್ಲಿ ನೋಡಿದ್ರೆ ಹೆಣ್ಣು ಅಷ್ಟು ಒಳ್ಳೇದಲ್ವಲ್ಲ ಅಂತ ಕಂಡಿತ್ತು ನನಗೀಗ ಅರ್ಥ ಆಯಿತು ಸ್ವಾಮಿ ಆ ಮಾತು ಇದ್ದದ್ದು ಹೆಣ್ಣಿಗೆ ಹೇಳುವ ಮಾತಲ್ಲ ಅದು ಗಂಡಿಗೆ ಹೇಳುವ ಮಾತದು ನೀನೊಬ್ಬ ತಂದೆಯೋ ನಿನ್ನ ಮಗಳನ್ನು ರಕ್ಷಣೆ ಮಾಡಬೇಕಾದ ಹೊಣೆ ನಿನ್ನದ್ದು ಬಿಡಬೇಡ ನೀನೊಬ್ಬ ಗಂಡನೋ ಹೆಂಡತಿಯ ಹೊ ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು ತಪ್ಪಬೇಡ ನೀನೊಬ್ಬ ಮಗನೋ ತಾಯಿಯನ್ನು ನೋಡಿಕೊಳ್ಳಬೇಕಾದ ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು ಬಿಡಬೇಡ ಹೇಳಿದ್ದು ಗಂಡಸಿಗೆ ಅವಳಿಗೆ ತನ್ನನ್ನೇ ತಾನು ರಕ್ಷಣೆ ಮಾಡಿಕೊಳ್ಳಬೇಕಾದಂತಹ ಶಕ್ತಿ ಉಂಟೋ ಇಲ್ವೋ ನಿನಗದ ಸಂಬಂಧ ಇಲ್ಲ ನೀ ರಕ್ಷಣೆ ಮಾಡಬೇಕು ಯಾಕೆ ಯಾವ ಒಬ್ಬ ತಂದೆ ತನ್ನ ಮಗಳನ್ನು ರಕ್ಷಣೆ ಮಾಡಬೇಕು ಯಾಕೆ ಕೇಳಿದರೆ ಆ ಮಗಳಂತಹದ್ದೇ ಒಬ್ಬಳು ಹೆಣ್ಣು ಅವನಿಗೆ ತಾಯಿಯಾಗಿದ್ದಳು ಅದನ್ನು ಅವ ನೆನಪಿಸಿಕೊಳ್ಳಬೇಕು ಅದವನ ಹೊಣೆಗಾರಿಕೆ ಅದವನ ಕರ್ತವ್ಯ ಹಾಗಾಗಿ ಆ ಮಾತಾಡಿದ್ದು ಗಂಡಿಗೆ ಹೊರತು ಹೆಣ್ಣಿಗೆ ಅಲ್ಲ ಅಂತ ಈಗ ಅರ್ಥ ಆಗುತ್ತಾ ಉಂಟು ಹ್ಞೂ ತಾಯಿಯೇನು ಹೆಣ್ಣೇನು ನನಗೆ ಈಗ ಅರ್ಥ ಆಯ್ತು ಸ್ವಾಮಿ ಹೆಣ್ಣು ಅಂತ ಹೇಳಿದರೆ ಹೆರುವುದರಿಂದ ಅಲ್ವಾ ಹೌದು ಅಂದರೆ ಪ್ರತಿಯೊಬ್ಬ ಹೆಣ್ಣು ತಾಯಿಯೇ ನಾವು ಗುರುತಿಸಬೇಕಷ್ಟೇ ಬಿಟ್ಟರೆ ಅವಳು ಬೇರೆ ಏನು ಅಲ್ಲ ಅವಳು ತಾಯಿಯೇ ಈಗ ನನಗೆ ಅರ್ಥ ಆಯ್ತು ತಾಯಿಗೆ ಯಾರನ್ನು ಹೋಲಿಕೆ ಕೊಡುವುದು ಸ್ವಾಮಿ ಸಾಗರಂ ಸಾಗರೋಪಮ ಸಾಗರಕ್ಕಾದರೂ ಸಾಗರವೇ ಹೋಲಿಕೆ ತಾಯಿಗೆ ತಾಯಿಯೇ ಬಹುಶಃ ತಾಯಿಗೆ ದೇವರನ್ನೂ ಹೋಲಿಸಿದ್ರು ಕಡಿಮೆ ಸಮಾನ ಆಗ್ತದೆ ಅಂತ ನನಗೂ ಈಗ ನಂಬಿಕೆ ಇಲ್ಲ